ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಹಳ್ಳಿ ಸ್ಟೈಲ್ ಒಳಗೆ ಖಾರದಾನಿ ಉಂಡೆಯನ್ನು ಕಟ್ಟೋಣ್ರಿ. ಇಲ್ಲೇ ಬೆಲ್ಲದ ಹಾಕಿ, ಅಂದ್ರೆ ಬೆಲ್ಲ ಹಾಕಿ ನಾವು ಖಾರದಾನಿ ಉಂಡೆಯನ್ನು ಕಟ್ಟತ್ತೀವಿ. ಇದಕ್ಕೆ ಸಕ್ಕರೆ ಕೂಡ ತೊಂದು ಕಟ್ಬೋದು. ಮೊದಲು ಸಕ್ಕರೆಯಿಂದ ಕಟ್ತಿದ್ದು, ಈಗ ಸಕ್ಕರೆ ಹೆಚ್ಚು ಬಳಸ್ಬಾರ್ದು. ಹಾಗಾಗಿ ನಾವು ಏನು ಮಾಡ್ತೇವೆ ಅಂದ್ರೆ ಬೆಲ್ಲನ ಯೂಸ್ ಮಾಡಿ ಈ ಥರ ಖಾರದಾನಿ ಉಂಡೆಯನ್ನು ಕಟ್ಟೇವಿ ನೋಡಿರಿ. 1.5 ಕೆಜಿ ಖಾರದಾನಿ ಉಂಡೆ ಇದಾವ್ರಿ ಇವ ನೋಡಿರಿ. ಈಗ ನಿಮ್ಗೆ ಇಟ್ಟು ಅನ್ಸತ್ತಾರ ಬುಟ್ಟಿ ತುಂಬ ಆಗ್ಯಾವ ನೋಡಿರಿ. ಕೈಗೆ ಮೈಗೆ ಹತ್ತ ಪಟ ಪಟ ಕಟ್ಟಿದೆವು ರೀ. ಮತ್ತು ಇನ್ನೊಂದು ಏನಂದ್ರೆ ಆನ್ ಚಲೋ ಬಂತಂದ್ರೆ ಉಂಡೆ ಪಟ ಪಟ ಕಟ್ಬೋದು ರೀ. ಅದು ಮನ್ಯಾಗ 3-4 ಮಂದಿ ಇದ್ರೆ ನೋಡಿರಿ, ಇಲ್ಲಿ 15 ನಿಮಿಷನ್ಯಾಗ ಅಟ್ಟು ಮುಗ್ದಿದ್ದು ಖಾರದಾನಿ ಉಂಡೆ ಕಟ್ಟುವು ನೋಡಿರಿ. ಅಷ್ಟು ಕಟ್ಟಾತಿದ್ದು. ಇದು ಹುತ್ತಪ್ಪನ ಉಂಡೆ ನೋಡಿರಿ. ನಮ್ಮ ಕಡೆ ಹುತ್ತಪ್ಪನ ಉಂಡೆಯನ್ನು ದೊಡ್ಡ ದೊಡ್ಡ ಕಟ್ತಾರೆ. ಆ ನಂತರ ಈಗ ನೋಡಿರಿ, 2 ಕೆಜಿ ಅಷ್ಟು ಬೆಲ್ಲ ಐತ್ರಿ. ಇದಕ್ಕೆ ಆರ್ಗ್ಯಾನಿಕ್ ಬೆಲ್ಲ 1 ಕೆಜಿ, ಕೆಂಪನ ಬೆಲ್ಲ 1 ಕೆಜಿ, ಎರಡು ಕೂಡಿಸಿ 2 ಕೆಜಿ ಐತ್ರಿ ಇದು ನೋಡಿರಿ. ಕೆಂಪನ ಬೆಲ್ಲನೂ ಐತ್ರಿ ಅದ್ರೊಳಗೆ. ಆಮೇಲೆ ಇದನ್ನು ನಮ್ಮ ಅಂತ ತಗೋತೀಳ್ರಿ. ಕೊನೆಗೆ ನಾವು ಇಲ್ಲೇ ಒಂದು ಸ್ವಲ್ಪ ಸೋಸ್ಕೋತೇವೆ ರೀ. ಯಾಕಂತಂದ್ರೆ ಕಡ್ಡಿ ಕಸರು ಏನಾರ ಇದ್ದಾವೆ ಅಂಥೇಳಿ ಫಸ್ಟ್ ಹಿಂಗೆ ಸೋಸ್ಕೋರಿ. ಆಮೇಲೆ ಅನ್ನ ಮಾಡಿದ್ಮೇಲೆ ಡೈರೆಕ್ಟ್ ನಮ್ಗೆ ಅನ್ನ ಹಾಕಕ್ಕೆ ಬರ್ತೈತಿ. ಅದಕ್ಕಾಗಿ ಫಸ್ಟ್ ಹಿಂಗೆ ಸೋಸ್ಕೊಂಡ ಮತ್ತು ಇದೇ ಇದ್ರಾಗನ ಈಗ ಮತ್ತೆ ಅನ್ನ ತೊಗೊಂಡ್ರಿ. ಒಂದು ಸ್ವಲ್ಪ ಬೆಲ್ಲ ಕರಿದ್ರು ಹಿಂಗೆ ಥರ ಸೋಸ್ಕೊರಿ. ಆಮೇಲೆ ನಂತರ ನೀವೇನು ಮಾಡಿರಿ, ಅನ್ನ ತಗೋರಿ. ಅನ್ನ ಹೆಂಗೆ ತೊಗೋಬೇಕು ಅನ್ನೋದನ್ನು ನಮ್ಮ ಅವ್ವಾರು ಹೇಳ್ತಾರೆ ನೋಡಿರಿ. ಈಗ ನಾವೇನೋ 1.5 ಕೆಜಿ ಅಷ್ಟು ಖಾರದಾನಿ ಅದಾವ ರೀ ಇವಕ್ಕೀಗ ನಾವು ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಉದುರ್ಸಾತೇವೆ ರೀ. ಲಡ್ಕಿ ಉಂಡಿಗೆ ಕೊಬ್ಬರಿ ಮತ್ತು ಹೊಳ್ಳೆ ಗಸಗಸಿದು ಹಾಕ್ತಾರೆ. ನಾವು ಇದಕ್ಕೆ ಉಂಡ್ಲಿ ಬೆಲ್ಲ ಇದು ಅಷ್ಟು ಹಾಕತ್ತೀವಿ ನೋಡಿರಿ. ಈಗ ಒಂದು ಸ್ವಲ್ಪ ತೆಗ್ಗ ಮಾಡೋದ್ರಿ. ಈಗ ಆನೆಲ್ಲ ರೆಡಿ ಆಗೈತಿ. ಆನ ನೋಡ್ರಿ ನಮ್ಮವ್ರು ಹೇಳ್ತಾರು, ಒಂದು ಪ್ಲೇಟ್ನ್ಯಾಗ ನೀರು ಹಾಕೊಂಡ ಈ ಥರ ಗಟ್ಟಿಗೆ ಬರ್ಬೇಕು ರೀ. ಅದು ಒಮ್ಗೆ ಟಣಕ್ಕಂತೆ ಜಿಗಿಬೇಕಂತ ನಮ್ಮವ್ರು ಹೇಳತ್ತೀರಿ. ಅಂದ್ರೆ ಗಟ್ಟಿ ಇರ್ಬೇಕು ರೀ, ಏರಿರಬೇಕು. ಇಳು ಇತ್ತಂದ್ರೆ ಉಂಡೆ ಕಟ್ಟಾಕೆ ಬರೋದಿಲ್ಲ. ಹಿಂಗೆ ಏರಿದ್ರೆ ಉಂಡೆ ಕಟ್ಟಾಕ ಬರ್ತೈತಿ. ಇಷ್ಟೆಲ್ಲ ಆದ ನಂತರ ಈಗೇನು ಖಾರದಾನಿ ಇದ್ವಲ್ರಿ, ಆ ಖಾರದಾನಿಗೆ ಬೆಲ್ಲ ಹಾಕೊಂಡ್ರಿ. ಅಟ್ಟು ಒಮ್ಮೆಲೆ ಹಾಕಕ್ಕೆ ಹೋಗ್ಬೇಡ್ರಿ, ಆದಷ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕ್ರಿ. ಆಮೇಲೆ ನೀವು ಒಮ್ಮೆಲೆ ಅನ್ನ ಹಾಕ್ದಾರ ಉಂಡೆ ಕಟ್ಟಕ್ಕೆ ಹೋಗ್ಬೇಡ್ರಿ, ಬರೋದಿಲ್ಲ. ಯಾಕಂದ್ರೆ ಅದು ಬೆಲ್ಲ ಇದು ಅನ್ನ ಮತ್ತು ಹೊಳ್ಳೆ ಇದು ಖಾರದಾನಿ ಎಲ್ಲ ಕುಡ್ಕೋಬೇಕು. ಹಿಂಗೆಲ್ಲನೂ ಎರಡು ಕೈ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿರಿ, 2 ಚಮಚ ತೊಗೊಂಡು. ಅಷ್ಟು ಮಿಕ್ಸ್ ಆದ ನಂತರ ಕೈಗೆ ಮೈಗೆ ಹತ್ತ ಉಂಡೆ ಬರ್ತಾರೆ ನೋಡಿರಿ. ಈ ಥರ ಚೆನ್ನಾಗಿ ಅಷ್ಟು ಮಿಕ್ಸ್ ಮಾಡಿರಿ. ಮತ್ತು ಯಾರೆಲ್ಲ ಉಂಡೆ ಇನ್ನೂ ಕಟ್ಟಿಲ್ಲ, ಈ ಉಂಡೆಯನ್ನು ಕಟ್ಬೇಕಂದ್ರೆ ನೀವು ಕೂಡ ಹಿಂಗೆ ಮಾಡಿರಿ. ಖಾರದಾನಿ ತಗೋವಾಗ ಚಲೋ ಖಾರದಾನಿ ನೋಡಿ ತಗೋರಿ. ನಾವು ಇಲ್ಲೇ ಬೈಲಹೊಂಗಲಾಗ ಖಾರದಾನಿ ತೊಗೊಂಡಿದ್ದು, ಅದು ಎಕ್ಸ್ಪೋರ್ಟ್ ಬೇಕ್ರಿ ಐತಲ್ರಿ ದೀಪಾ ಹೋಟೆಲ್ ಅಂತಕ, ಅಲ್ಲಿ ತೊಗೊಂಡಿದ್ದು ನೋಡಿರಿ. ಭಾರಿ ಮಸ್ತ್ ಅದಾವು. ನಿಮ್ಗೆ ಇದು ಊಟ ಅನಿಸಿರ ಸಣ್ಣ ಸೇವು ಕೂಡ ಸಿಗ್ತಾವು.
ನೀವು ಬೇಡ ಅಂತಂದ್ರೆ ಮನ್ಯಾಗ ಕೂಡ ಮಾಡ್ಕೋಬೋದು. ಇಷ್ಟೆಲ್ಲ ಆದ ನಂತರ ಒಂದು ಸ್ವಲ್ಪ ಆರ್ಬಿಟ್ಟು ರೀ, ಭಾಳೊತ್ತು ಮಟ್ಟ ಬಿಡೋಂಗಿಲ್ಲ. ಆಗಿಂದಾಗ ಒಂದು ಸ್ವಲ್ಪ ಕೈ ನೀರು ಹಚ್ಕೊಂಡು ಕಟ್ಟಾಕೆ ನೋಡಿರಿ, ಬಂತಂದ್ರೆ ಕಟ್ಟಾಕೆ ಚಾಲೂ ಮಾಡಿರಿ. ಈಗ ಇಷ್ಟು ಮಿಕ್ಸ್ ಮಾಡಿದ್ದು ರೀ. ಮಿಕ್ಸ್ ಆದ್ಗಳೇ ಒಮ್ಮೆ ಕಟ್ಟಿ ನೋಡಿದ್ದು, ಒಂದೆರಡು ಬರಾಕತ್ತು ರೀ. ಹಂಗೆ ಎಲ್ಲರೂ ಕೂಡ ಪಟ ಪಟ ಕಟ್ಟಿ ಹೋಗ್ದು ನೋಡಿರಿ. ಒಂದು ಬುಟ್ಟಿ ತುಂಬ ಅದೇನು ಟ್ರೇ ಐತಲ್ಲ ರೀ, ಆ ಟ್ರೇ ತುಂಬ ತುಂಬಿತು ನೋಡ್ರಿ, ಪ್ಲೇಟ್ ತುಂಬ ಎಲ್ಲ. ಆಮೇಲೆ ಅಷ್ಟು ಚಂದ ನಮಗೆ ರೌಂಡ್ ಶೇಪ್ ಆಕಾರದೊಳಗೆ ಕಟ್ಕಟ್ಟೆ ಈ ಥರ ಇಟ್ಟು ನೋಡಿರಿ, ಬುಟ್ಟಿ ತುಂಬ ಉಂಡೆ ಅದು. ಆಮೇಲೆ ಇದು ನಿಮ್ಗೆ ಏನಾರ ಊಟ ಎಣ್ಸಿರ ನೀವೇನು ಮಾಡಿರಿ, ಸಣ್ಣ ಸೇವ್ ಸಿಗ್ತಾವೆ ರೀ, ಸಣ್ಣ ಸೇವ್ ಕೂಡ ಯೂಸ್ ಮಾಡಿ. ಇದು ಅನ್ನ ಸೇಮ್ ಊಟ ಒಂದು ಸ್ವಲ್ಪ ಏರ್ ಬರ್ಬೇಕು ರೀ, ಗಟ್ಟಿ ಆಗ್ಬೇಕು ರೀ ಅನ್ನ. ಅಲ್ಲಿ ಮಟನ ತೊಗೊಂಡು 1.5 ಕೆಜಿಗೆ 2 ಕೆಜಿ ಹಾಕ್ರಿ. ಒಂದು ಸ್ವಲ್ಪ ಅನ್ನ ನೋಡ್ಕೊಂಡು ಹಾಕ್ರಿ, ಯಾಕಂದ್ರೆ ಅಟ್ಟು ಒಮ್ಮೆ ಸುರಿದ್ರೆ ಒಂದು ಸ್ವಲ್ಪ ಕಡಿಮೆ, ಇದಕ್ಕೆ ಒಂದು ಸ್ವಲ್ಪ ಕಡಿಮೆ ಇನ್ನೂ ಉಳಿತ್ರಿ ಅದು ಅನ್ನ. ನೋಡಿರಿ ಎಷ್ಟು ಉಂಡೆ ಹೆಂಗೆ ತಯಾರಾಗತ್ತಾವು. ನಾವು ಅಷ್ಟ್ರು ಕೂಡಿ ಕಟ್ಟಾತಿದ್ದು ರೀ, ಪಟ ಪಟ ಆಗತ್ತಿದ್ದು. ಎರಡೆರಡು ಕೈಲೇನು ಕಟ್ಬೋದು ನೋಡ್ರಿ ನೀವು. ಇದ್ರಾಗ ಬೇಕ್ರಿ ಒಳಗದು ಎರಡು ಕೈಲಿ ಪಟ ಪಟ ಕಟ್ತಾರೋ, ಫಾಸ್ಟ್ ಆಗಿಬಿಡ್ತೈತಿ. ಮತ್ತು ಉಂಡೆ ಹಿಂಗೆ ಕಟ್ಟೋಕ್ಕಾಗೋಲ್ಲ ಅಂದವ್ರು ಕೊಂಡು ತಂದಿರ್ತಾರೆ. ಆದ್ರೆ ಈ ಥರ ಏನಂತಂದ್ರೆ ಒಂದು ಸ್ವಲ್ಪ ರೆಸಿಪಿದು ನೋಡ್ಕೊಂಡು ಮಾಡಾಕತ್ರ ಬರತಾವೆ ರೀ. ಒಣ್ಣಕ್ಕೆ ನೀವು ಪಾವು ಕೆಜಿ ಅಷ್ಟು ಮಾಡಿ ನೋಡಿರಿ, ನಿಮಗೆ ಅದು ಈಗ ಅನ್ನ ತೊಗೋದೆಲ್ಲ ಗೊತ್ತಾತಂದ್ರೆ ನೀವು ಮನ್ಯಾಗನ ಮಾಡ್ತೀರಿ. ಹೋಟೆಲ್ದಾಗ ಕೊಂಡು ತರೋ, ಬೇಕ್ರಿ ಒಳಗೆ ಕೊಂಡು ತರೋ ಬದ್ಲು ಈ ಥರ ಮನ್ಯಾಗನ ಮಾಡ್ಕೊತೀರಿ. ನೀವು ಒಮ್ಮೆ ಮಾಡಿ ನೋಡಿರಿ, ಹೆಂಗೆ ಬಂದಿತ್ತು ಅಂಥೇಳಿ ಕಾಮೆಂಟ್ ಮಾಡಿ ಹೇಳಿರಿ. ಮತ್ತು ಮನೆಯೊಳಗೆ ಮಾಡ್ಕೊತೀನಿ ರೀ ಆದಷ್ಟು. ಬೆಲ್ಲ ಜಾಸ್ತಿ ಒಜ್ಜೆ ಬರಲಿ ಅಂತ ನಮ್ಮವ್ವ ಕೊಂಡು ತರ್ನು ಅಂತನ್ರಿ. ನಮ್ಮ ಊರಾಗ ವಾರ ಐತ್ರಿ ತವ್ರ ಮನ್ಯಾಗ. ನಮ್ಮವ್ವ ಈಗ ನಮ್ಮ ಅಕ್ಕಗಳ ಮನೆಗೆ ಹೋಗಿ ಕಟ್ಕೊಂಬಂದವ್ರಿ ಅವ್ನ ಉಂಡೆ. ಆದ್ರೆ ನಮ್ಮ ಮನ್ಯಾಗ ದನಕರು ಇದ್ದ ಸಂಬಂಧ ಕಟ್ಟೋಂಗಿಲ್ಲ ಅಂತ ಏನತ್ತೀರಿ ನಮ್ಮ ಅವ್ವಾರು. ಅದಕ್ಕೆ ಬೇರೆ ಊರಿಗೆ ಹೋಗಿ ಕಟ್ಕೊಂಬಂದು ರೀ, ನಮ್ಮ ಅಕ್ಕಗಳ ಮನೆಗೆ ಹೋಗಿ ಕಟ್ಕೊಂಬಂದು. ಆದ್ರೆ ಇನ್ನೊಂದು ಏನಂತಂದ್ರೆ ಅಂಗಡ್ಯಾಗ ತರೋನ್ಬೆ ಅಂತ ನಾ ಅಂದ್ರೆ ಯವ್ವ ಭಾಳ ಬೆಲ್ಲ ಹಾಕಿರ್ತಾರೋ, ಕಟ್ಟಿ ಇರ್ತಾವೆ, ತೂಕ ಬರ್ಲಂತೆ ಭಾಳ ಬೆಲ್ಲ ಹಾಕಿರ್ತಾರೋ, ಅಂಥವು ತಿನ್ನೋದು ಬೇಡ, ನಾವು ಮಾಡೋಣ ಅಂತ ಹೇಳಿ ನಮ್ಮವ್ವಾರು ನೆನೆ ಶೇಂಗಾ, ಗೋಧಿ ಉಂಡೆ, ಆನಂತರ ಲಡ್ಕಿ ಉಂಡೆ ಎಲ್ಲ ಮಾಡಿದಾರು. ನಿಮಗೀಗ ಮುಂದಿನ ಇದ್ರಾಗಲೇ ವಿಡಿಯೋದಾಗ ಲಡ್ಕಿ ಉಂಡೆನೂ ತೋರಿಸ್ತಾನು, ಭಾರಿ ಮಸ್ತ್ ಬಂದವು. ಶೇಂಗಾ ಉಂಡೆ ಮತ್ತು ಗೋಧಿ ಉಂಡೆ ನಾನು ತೋರ್ಸೇನು, ಹಾಗಾಗಿ ಅವನೇನು ತೋರ್ಸೋದಿಲ್ಲ ರೀ. ನೋಡಿರಿ ಇಷ್ಟು ಉಂಡೆ ರೆಡಿ ಆಯಿತು. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ರೆಸಿಪಿ ಭೇಟಿ ಕಣ್ರಿ. ನಮಸ್ಕಾರ ರೀ ಎಲ್ಲರಿಗೂ.